ದ್ವಿತೀಯ ಪಿಯುಸಿ ರಾಜ್ಯಶಾಸ್ತ್ರ, 2nd PUC political. ಈಗ ಆಲ್ರೆಡಿ 2024ರ ವಾರ್ಷಿಕ ಪರೀಕ್ಷೆಗೆ ನೀವೆಲ್ಲ ರೆಡಿ ಆಗ್ತಾ ಇದ್ದೀರಾ, ಅಂದರೆ ಸಿದ್ಧತೆ ಮಾಡ್ತಾ ಇದ್ದೀರಾ. ಕೇವಲ ಈ ಒಂದು ವಿಡಿಯೋದಲ್ಲಿ ನಾನು ಕೇವಲ ರಾಜ್ಯಶಾಸ್ತ್ರದಲ್ಲಿ 4 ಅಧ್ಯಾಯವನ್ನ ಓದಿ, ಕೇವಲ ನಾಲ್ಕೇ ನಾಲ್ಕು ಅಧ್ಯಾಯವನ್ನ ಓದಿ ಯಾವ ರೀತಿ 80 ಅಂಕಗಳನ್ನ ಗಳಿಸೋದು ಅಂತ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ನಿಮಗೆ ಕಲೀಲಿಕ್ಕೆ ಸಿಗುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ಅದೇ ರೀತಿಯಾಗಿ ನಾನು ಎಕನಾಮಿಕ್ಸ್ ಅಲ್ಲಿ ಮತ್ತೆ ಸೋಶಿಯಾಲಜಿಯಲ್ಲಿ ಯಾವ ರೀತಿ 4 ಅಧ್ಯಾಯ ಓದಿ, ಯಾವ ರೀತಿ 5 ಅಧ್ಯಾಯವನ್ನ ಓದಿ 80 ಅಂಕವನ್ನ ಗಳಿಸೋದು ಅಂತ ಕಳೆದ ಒಂದು ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತಾ ಇದ್ದೇನೆ, ಅದನ್ನು ಸಹ ನೀವು ಆ ಒಂದು ವಿದ್ಯಾರ್ಥಿಯಾಗಿದ್ದರೆ ನೋಡಬಹುದು. ಈ ವಿಡಿಯೋದಲ್ಲಿ ಕೇವಲ 4 ಅಧ್ಯಾಯವನ್ನ ಓದಿ 80 ಅಂಕವನ್ನ ರಾಜ್ಯಶಾಸ್ತ್ರದಲ್ಲಿ, ದ್ವಿತೀಯ ಪಿಯುಸಿ ರಾಜ್ಯಶಾಸ್ತ್ರದಲ್ಲಿ ಯಾವ ರೀತಿ ತೆಗೆದುಕೊಳ್ಳುವುದು ಅಂತ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದಾರೆ. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್, ಎಲ್ಲಾ ತರದ PDF notes ನಿಮ್ಗೆ ಅಲ್ಲಿ ಸಿಗುತ್ತೆ ಅಂತ ಹೇಳ್ತಾ ನಡೀತಾಗಿದ್ರೆ ವಿಡಿಯೋನ ಶುರು ಮಾಡೋಣ.
ಇಲ್ಲಿ ದ್ವಿತೀಯ ಪಿಯುಸಿ ರಾಜ್ಯಶಾಸ್ತ್ರ Political science blueprint 2024. Okay, ಇದು 80 ಅಂಕದ ಒಂದು question paper pattern as per 2024. Okay, ಹಾಗಿದ್ರೆ ಇಲ್ಲಿ ಇನ್ನೊಂದು ವಿಷಯ ಏನಪ್ಪಾ ಅಂತಂದರೆ, ನಾನು ತಮ್ಮನಲ್ಲೂ ಮೆನ್ಷನ್ ಮಾಡಿದ್ದೆ, ಇಲ್ಲೂ ಹೇಳ್ತಾ ಇದ್ದೇನೆ, ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ಇಬ್ರಿಗೂ ಇದು ಅನ್ವಯಿಸುತ್ತೆ. ಓಕೆ, ಸೇಮ್ ಆಸ್ ಪರ್. ಹಾಗಿದ್ರೆ ನಾವು ಸ್ವಲ್ಪ ಕ್ವೆಶನ್ ಪೇಪರ್ ಪ್ಯಾಟರ್ನ್ ಅನ್ನು ನೋಡ್ಕೊಂಡ್ಬಿಡೋಣ. ನಾವು ಎಷ್ಟು ಅಂಕದ ಕ್ವೆಶನ್ ಅನ್ನು ಉತ್ತರಿಸಬೇಕು. MCQ 5 ಬರುತ್ತೆ, ಅದೇ ರೀತಿಯಾಗಿ ಫಿಲ್ ಇನ್ the blanks 5 ಬರುತ್ತೆ. ಅಂದರೆ ಆರಿಸಿ ಬರೆಯಿರಿ, ಬಿಟ್ಟ ಸ್ಥಳ ಬರೆಯಿರಿ, ಬಿಟ್ಟ ಸ್ಥಳ ತುಂಬಿರಿ, ಹೊಂದಿಸಿ ಬರೆಯಿರಿ 5, 1 ಮಾರ್ಕ್ಸಿನ 5 ಪ್ರಶ್ನೆ ಬರ್ತದೆ. ಹಾಗೆ 2 ಅಂಕದ 5 ಪ್ರಶ್ನೆಯನ್ನು ಬರಿಬೇಕು, 4 ಎಕ್ಸ್ಟ್ರಾ ಕೊಡ್ತಾರೆ. 5 ಅಂಕದ 6 ಪ್ರಶ್ನೆಯನ್ನು ಬರಿಬೇಕು, 30 ಅಂಕಕ್ಕೆ 4 ಎಕ್ಸ್ಟ್ರಾ ಕೊಡ್ತಾರೆ. 10 ಅಂಕದ 2 ಪ್ರಶ್ನೆಯನ್ನು ಬರಿಬೇಕು, 2 ಎಕ್ಸ್ಟ್ರಾ ಕ್ವೆಶನ್ ಕೊಡ್ತಾರೆ. ಎಕ್ಸ್ಟ್ರಾ ಕ್ವೆಶನ್ ನಮ್ಗೆ ಯೂಸ್ ಇದೆಯಾ? ಇಲ್ಲ, ಅದನ್ನು ನಾನು ಮುಂದೆ ಹೇಳ್ತೇನೆ. ಈಗ ರಾಜ್ಯಶಾಸ್ತ್ರದಲ್ಲಿ ಒಟ್ಟು ಎಷ್ಟು ಅಧ್ಯಾಯಗಳಿವೆ? 9 ಅಧ್ಯಾಯ ಇದೆ. ಕೇವಲ ನಾವು 4 ಅಧ್ಯಾಯವನ್ನು ಓದಿ 80 ಅಂಕವನ್ನು ಗಳಿಸಬಹುದು. ಇದು ಸಾಧ್ಯನಾ? Yes, it's possible. ಎಲ್ಲ ಅಧ್ಯಾಯವನ್ನು ಓದುವ ಅವಶ್ಯಕತೆ ಇರುವುದಿಲ್ಲ. ನೀವು ತಲೆಯಲ್ಲಿಟ್ಕೊಳ್ಳಿ, ಎಲ್ಲ ಅಧ್ಯಾಯವನ್ನು ಓದಿ 100ಕ್ಕೆ 100 ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲ ಅಧ್ಯಾಯವನ್ನು ಓದಿದ್ರೆ ಓಕೆ, ಕನ್ಫ್ಯೂಸ್ ಆಗುತ್ತೆ ಅಷ್ಟೇ. ಸಿಂಪಲ್ ಆಗಿ ಓದಿ ನೀವು ಆರಾಮಾಗಿ 80 ಅಂಕ ತೆಗೆದುಕೊಳ್ಳುವುದು, ಅದು ನಾನು ಹೇಳ್ತೇನೆ. ಸ್ಮಾರ್ಟ್ ಸ್ಟಡಿ ಮಾಡಿದರೆ 80 ಅಂಕ ಗ್ಯಾರಂಟಿ. ಇನ್ನು ಹಾಗಿದ್ರೆ ಬ್ಲೂ ಪ್ರಿಂಟ್ ಪ್ರಕಾರ 80 ಅಂಕಗಳನ್ನು ಗಳಿಸೋದು ಹೇಗೆ? ಎಷ್ಟು ಅಧ್ಯಾಯವನ್ನು ಕರೆಕ್ಟಾಗಿ ಓದಿ 80 ಅಂಕವನ್ನು ಗಳಿಸಬೇಕು ರಾಜ್ಯಶಾಸ್ತ್ರದಲ್ಲಿ? ಇನ್ನೊಂದು ಸ್ವಲ್ಪ ಕ್ವಶನ್ ಅನ್ನು ಕೇಳ್ತಾ ಇರ್ತಾರೆ, ಸರ್ ವಾರ್ಷಿಕ ಪರೀಕ್ಷೆಗೆ ಇದೇ ಬ್ಲೂ ಪ್ರಿಂಟ್ ಬರುತ್ತಾ? ಎಸ್, 100% ಬರುತ್ತೆ. 100 ಅಲ್ಲ, 200% ಇದೇ ಬರಬೇಕು. 2015ರಿಂದ 2023ರವರೆಗೆ ಇದೇ ಆಸ್ ಪರ್ ಯಾವ ರೀತಿ ಅವರು ಬ್ಲೂ ಪ್ರಿಂಟ್ ವೈಸ್ ಕೇಳಿದ್ರಲ್ಲ, ಅದೇ ರೀತಿಯಾಗಿ ಬಂದಿತ್ತು ಇದೇ ಸಲ. ಈ ಒಂದು ಕ್ವೆಶನ್ಗೂ ಅದೇ ಉತ್ತರ, ಯಾಕಂತಂದರೆ ಸೇಮ್ ಬಂದೇ ಬರುತ್ತೆ. ಹಾಗಿದ್ರೆ ಪ್ರೈವೇಟ್ ಸ್ಟೂಡೆಂಟ್ಗೆ ಎಷ್ಟು ಅಂಕದ ಪ್ರಶ್ನೆ ಪತ್ರಿಕೆ ಬರುತ್ತೆ? ಇನ್ನೊಂದು ಕ್ವೆಶನ್ ಏನಪ್ಪಾ ಅಂತಂದರೆ, ನೀವೇನಾದರೂ ಈ ವರ್ಷ ಅಂದರೆ ಅಡ್ಮಿಷನ್ ಮಾಡಿಸಿದ್ರೆ 80 ಅಂಕದ ಕ್ವೆಶನ್ ಪೇಪರ್ ಬರುತ್ತೆ. ಇಲ್ಲ ನಾನು ಹೋದ ವರ್ಷ ಅಡ್ಮಿಷನ್ ಮಾಡಿಸಿದ್ದೇನೆ, ಒಂದು ಸಬ್ಜೆಕ್ಟ್ ಬ್ಯಾಕ್ ಆಗಿದೆ, ಈ ರೀತಿ ಆದರೂ ಇದ್ದರೆ, ನೀವು ಹೋದ ವರ್ಷ ಏನಾದರೂ ಅಡ್ಮಿಷನ್ ಮಾಡಿಸಿದ್ರೆ 100 ಅಂಕದ ಪ್ರಶ್ನೆ ಪತ್ರಿಕೆಗೆ ನೀವು ಬರೀಬೇಕು, ಇದು ಕಡ್ಡಾಯವಾಗಿ. ಹಾಗಿದ್ರೆ ಡೈರೆಕ್ಟಾಗಿ ಬ್ಲೂ ಪ್ರಿಂಟನ್ನು ನೋಡ್ಬಿಡೋಣ. ಈಗ ಯಾವ್ಯಾವ ಅಧ್ಯಾಯ ಓದಬೇಕು, ಯಾವ ಅಧ್ಯಾಯ ಓದಬಾರ್ದು, ಎಷ್ಟು ಓದಬೇಕು, ಸಿಂಪಲ್ ಆಗಿ ಹೇಗೆ ಓದಬೇಕು ನಡಿ ತೋರಿಸ್ತೇನೆ. ಈ ಕ್ವೆಶನ್ ಆನ್ಸರ್ ಆಯಿತು. ಇದು ನಾನು ಮಾಡಿರ್ತಕ್ಕಂಥ ಸಿಂಪಲ್ ಆಗಿರ್ತಕ್ಕಂಥ ಬ್ಲೂ ಪ್ರಿಂಟ್, ಅರ್ಥ ಮಾಡ್ಕೊಳ್ಬೇಕು. ಯಾಕಂತಂದರೆ ನೀವು ಅದನ್ನು ನೋಡಿದರೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. PU department ಬಿಟ್ಟಿರ್ತಕ್ಕಂಥ ಬ್ಲೂ ಪ್ರಿಂಟ್ ನೋಡಿದರೆ ನಿಮ್ಗೆ ಕನ್ಫ್ಯೂಷನ್ ಆಗುತ್ತೆ. ಇದೇ ರೀತಿ ನಾನು ಸೋಷಿಯಾಲಜಿ ಮತ್ತು ಎಕನಾಮಿಕ್ಸಲ್ಲೂ ವಿಡಿಯೋ ಮಾಡಿದ್ದೇನೆ, ನೀವು ಹೋಗಿ ನೋಡಬೇಕಾದ್ರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತಾ ಇದ್ದೇನೆ. ದ್ವಿತೀಯ PUC ರಾಜ್ಯಶಾಸ್ತ್ರದ ನೀಲನಕ್ಷೆ 2024, second PUC Political Science blueprint 2024. Okay, chapter ಇಲ್ಲಿ ಮೆನ್ಷನ್ ಮಾಡಿದ್ದೇನೆ. Chapter 1 marks question, 2 marks question, 5 marks question, 10 marks question, total marks. Okay, ಇಲ್ಲಿ ಟೋಟಲ್ ಇದೆ, ನಾನು ನೋಡೋಣ. ನೆಕ್ಸ್ಟ್ ಒಂದನೇ ಅಧ್ಯಾಯದಲ್ಲಿ 1 ಅಂಕದ ಪ್ರಶ್ನೆ 1 ಬರ್ತಾ ಇದೆ, 2 ಅಂಕದ ಪ್ರಶ್ನೆ 3 ಬರ್ತಾ ಇದೆ, 5 ಅಂಕದ 1, 10 ಅಂಕದ್ದಿಲ್ಲ. ಟೋಟಲ್ ಆಗಿ 12 ಮಾರ್ಕ್ಸ್ ಇಲ್ಲಿ ಕೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಎರಡನೇ ಅಧ್ಯಾಯದಲ್ಲಿ 1 ಮಾರ್ಕ್ಸಿನ 2 ಪ್ರಶ್ನೆ, 1 ಮಾರ್ಕ್ಸಿನ 1 ಪ್ರಶ್ನೆ, 5 ಅಂಕದ್ದಿಲ್ಲ, 10 ಅಂಕದ 1 ಪ್ರಶ್ನೆ ಇದೆ. ನಾನು ಇನ್ಕ್ಲೂಡ್ ಮಾಡ್ತೇನೆ ಅದನ್ನು. ಹಾಗೆ ಇಲ್ಲಿ ಮೂರನೇ ಅಧ್ಯಾಯದಲ್ಲಿ 1 ಅಂಕದ 3 ಪ್ರಶ್ನೆ, 2 ಅಂಕದ 1 ಪ್ರಶ್ನೆ, 5 ಅಂಕದ 1 ಪ್ರಶ್ನೆ, 10 ಅಂಕದ ಪ್ರಶ್ನೆ ಇಲ್ಲ. ಓಕೆ, ಇನ್ನು ನಾಲ್ಕನೇ ಅಧ್ಯಾಯದಲ್ಲಿ 1 ಅಂಕದ 2 ಪ್ರಶ್ನೆ, 2 ಅಂಕದ ಪ್ರಶ್ನೆ ಇಲ್ಲ, 5 ಅಂಕದ 2 ಪ್ರಶ್ನೆ, ಇನ್ನು 10 ಅಂಕದ ಪ್ರಶ್ನೆ ಇಲ್ಲಿ ಕೇಳ್ತಾ ಇಲ್ಲ. ಐದನೇ ಅಧ್ಯಾಯದಲ್ಲಿ 1 ಅಂಕದ 4 ಪ್ರಶ್ನೆ, ಓ my goodness. ಅದೇ ರೀತಿಯಾಗಿ 2 ಅಂಕದ ಪ್ರಶ್ನೆ ಇಲ್ಲ, 5 ಅಂಕದ ಪ್ರಶ್ನೆ 1, 10 ಅಂಕದ ಪ್ರಶ್ನೆ 1. ಓಕೆ, ಇನ್ನು ನೆಕ್ಸ್ಟ್ 6ನೇ ಅಧ್ಯಾಯದಲ್ಲಿ 1 ಅಂಕದ ಪ್ರಶ್ನೆ 1, 2 ಅಂಕದ ಪ್ರಶ್ನೆ ಇಲ್ಲ, 5 ಅಂಕದ 2, ಅದೇ ರೀತಿಯಾಗಿ ಇಲ್ಲಿ 10 ಅಂಕದ ಪ್ರಶ್ನೆ ಕೇಳ್ತಾ ಇಲ್ಲ. ಏಳನೇ ಅಧ್ಯಾಯದಲ್ಲಿ 1 ಅಂಕದ 3, 2 ಅಂಕದ ಪ್ರಶ್ನೆ ಕೇಳ್ತಾ ಇಲ್ಲ, 5 ಅಂಕದ ಪ್ರಶ್ನೆ ಇಲ್ಲ, 10 ಅಂಕದ ಒಂದು ಪ್ರಶ್ನೆ ಇದೆ. ಅದೇ ರೀತಿಯಾಗಿ ಎಂಟನೇ ಅಧ್ಯಾಯದಲ್ಲಿ 1 ಮಾರ್ಕ್ಸಿನ ಪ್ರಶ್ನೆ 2 ಬರ್ತಾ ಇದೆ, 2 ಮಾರ್ಕ್ಸಿನ 2 ಬರ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿ ಖಾಲಿ 5 ಅಂಕದ ಕೇಳ್ತಾ ಇಲ್ಲ. ಅದೇ ರೀತಿಯಾಗಿ 10 ಅಂಕದ ಒಂದು ಪ್ರಶ್ನೆ ಇಲ್ಲಿ ಬರ್ತಾ ಇದೆ. ಎಷ್ಟನೇ ಅಧ್ಯಾಯದಲ್ಲಿ? ಎಂಟನೇ ಅಧ್ಯಾಯದಲ್ಲಿ. ಸ್ವಲ್ಪ ಸ್ಪೀಡ್ ಆದರೆ ವಿಡಿಯೋನ ಇನ್ನೊಂದ್ಸಲ ನೋಡಿ. ಒಂಬತ್ತನೇ ಅಧ್ಯಾಯದಲ್ಲಿ 1 ಅಂಕದ 2 ಪ್ರಶ್ನೆ ಬರ್ತಾ ಇದೆ, 2 ಅಂಕದ 2 ಪ್ರಶ್ನೆ ಬರ್ತಾ ಇದೆ, 5 ಅಂಕದ 2 ಪ್ರಶ್ನೆ, ಇಲ್ಲಿ ಖಾಲಿ 10 ಅಂಕದ ಪ್ರಶ್ನೆ ಇಲ್ಲ. ಹಾಗಿದ್ರೆ ನಾವೇನ್ ಮಾಡ್ಬೇಕಪ್ಪ ಈಗ? ಸಿಂಪಲ್ ಆಗಿ, ಆಸ್ ಸಿಂಪಲ್ ಆದ ಸುಲಭವಾಗಿ ಈಗ ಹೇಳ್ಬಿಡ್ತಾ ಇದ್ದೇನೆ. ನೀವು ನೋಡಿ, ಯಾವ 5 ಮಾರ್ಕ್ಸಿನ ಕ್ವಶನ್ನ ನಾವು 6 ಬರಿಬೇಕು ಅಲ್ವಾ? 6 ಕ್ವಶನ್ ಬರಿಬೇಕು, 5 ಅಂಕದ ಪ್ರಶ್ನೆ. ಇದನ್ನ ನೀವು ಕ್ವಶನ್ ಪೇಪರಲ್ಲಿ ನೋಡಿರ್ತೀರಾ ಆಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ. ಈಗ ನಾವು ಏನ್ ಮಾಡ್ಬೇಕಂತಂದ್ರೆ 4ನೇ ಅಧ್ಯಾಯವನ್ನು ಓದಬೇಕು, 6ನೇ ಅಧ್ಯಾಯವನ್ನು ಓದಬೇಕು, 9ನೇ ಅಧ್ಯಾಯವನ್ನು ಓದಬೇಕು. ಮುಗೀತ್, ಇದಿಷ್ಟೇ ಓದಬೇಕು. ತುಂಬ ಓದೋದ್ರಿಂದ ಏನು ಅವಶ್ಯಕತೆ ಇಲ್ಲ. 1, 2, ಮೂರನೇ ಮೂರು, ಮೂರೇ ಮೂರು ಅಧ್ಯಾಯವನ್ನು ಓದುದು. 5 ಅಂಕದ ಪ್ರಶ್ನೆಗೆ ನಾನು ಇಂಪಾರ್ಟೆಂಟ್ ಕ್ವಶನ್, ಫಿಕ್ಸ್ ಕ್ವಶನ್ ಅನ್ನು ಕೊಡ್ತೇನೆ. ನೀವು ಓದೋರು ಮಾತ್ರ 5 ಅಂಕದ ಪ್ರಶ್ನೆಗೆ ಕೇವಲ 1, 2, 3 3 ಚಾಪ್ಟರ್ನ ಓದು. That's enough, good enough. ಹಾಗಿದ್ರೆ 10 ಅಂಕದ್ದು 4 ಕೇಳ್ತಾರೆ ಅಲ್ವಾ? 10 ಅಂಕದ ಪ್ರಶ್ನೆ 4 ಕೇಳ್ತಾರೆ. ರಾಜ್ಯಶಾಸ್ತ್ರದಲ್ಲಿ ನಾವು ಬರಿಬೇಕಾಗಿರ್ತಕ್ಕಂಥದ್ದು ಎಷ್ಟು? 2 2, ಕೇವಲ 2 ಬರೆಯುವುದು. ಹಾಗಿದ್ರೆ 2 ಯಾವ್ಯಾವುದರಲ್ಲಿ ತೆಗೆದುಕೊಳ್ಳೋಣ ಅಂತಂದ್ರೆ ಈಗ ಆಲ್ರೆಡಿ ಇನ್ನೊಂದು ಏನಪ್ಪಾ ಅಂತಂದ್ರೆ 5 ಅಂಕದ್ದು 1ನೇ ಚಾಪ್ಟರ್ ನೀವು ಎಲ್ಲ ಕಡೆ ಎಲ್ಲರೂ ಓದಿರ್ತೀರಾ. ಇಲ್ಲಿ 5 ಅಂಕದ ಒಂದು ಪ್ರಶ್ನೆ ನಿಮ್ಗೆ ಎಕ್ಸ್ಟ್ರಾ ಆಗಿಬಿಟ್ಟಿರುತ್ತೆ. ಈಗ ನಾನು ಹೇಳಿದ್ದನ್ನು ನೀವು ಓದೋದಕ್ಕಿಂತ ಮುಂಚೆ ಈಗ ಒಂದನೇ ಅಧ್ಯಾಯದಲ್ಲಿ 5 ಅಂಕದ ಪ್ರಶ್ನೆ ಎಲ್ಲ ಓದಿದ್ದೀರಾ. ಈಗ ನಾನೇನೇನು ಹೇಳಿದೆ, 4ನೇ ಅಧ್ಯಾಯ, 6ನೇ ಅಧ್ಯಾಯ, 9ನೇ ಅಧ್ಯಾಯ ಅಲ್ವಾ? ಇದರಲ್ಲಿ 5 ಅಂಕದ 2 ಪ್ರಶ್ನೆ, 5 ಅಂಕದ 2 ಪ್ರಶ್ನೆ, 5 ಅಂಕದ 2 ಪ್ರಶ್ನೆ, 6 ಪ್ರಶ್ನೆ ಆಯಿತು. ಇಲ್ಲಿ ಆಲ್ರೆಡಿ ನೀವು ಒಂದು ಓದಿರ್ತೀರ, ಒಂದು ಎಕ್ಸ್ಟ್ರಾ ಆಗಿದೆ. ಇವನು 3 ಕ್ವಶನನ್ನು ಓದ್ಬಿಟ್ರೆ ಮುಗೀತು, ಫಿಕ್ಸ್ ಪ್ರಶ್ನೆಯನ್ನು ಕೊಡ್ತಾ ಇದ್ದಾನೆ. 2ನೇ ಅಧ್ಯಾಯದಲ್ಲಿ 10 ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ, ಫಿಕ್ಸ್ ಆಗಿ ಓದಲೇಬೇಕಿದ್ದನ್ನು. ಇದರಲ್ಲಿ 2 ಪ್ರಶ್ನೆ ಇದೆ, ಆ 2 ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಆ ಫಿಕ್ಸ್ ಪ್ರಶ್ನೆನ ನಾನು ಮುಂದಿನ ಒಂದು ವಿಡಿಯೋಗಳಲ್ಲಿ ಕೊಡ್ತಾ ಇದ್ದೇನೆ, ನೀವೇನು ವರಿ ಮಾಡ್ಕೊಳ್ಬೇಡಿ. ಹಾಗಿದ್ರೆ ಇನ್ನೊಂದು ಪ್ರಶ್ನೆ ಯಾವುದು? 7ನೇ ಅಧ್ಯಾಯದಲ್ಲಿ ಒಂದು ಪ್ರಶ್ನೆ ಬರ್ತದೆ, ಖಾಸಗೀಕರಣ, ಉದಾರೀಕರಣ ಮತ್ತು ಇನ್ನೊಂದು ಯಾವುದು ಬರುತ್ತದೋ ಅದನ್ನು ನೋಡ್ತೀನಿ. ಈ ಒಂದು ಇದರಲ್ಲಿ ಖಾಸಗೀಕರಣ, ಜಾಗತೀಕರಣ ಮತ್ತು ಉದಾರೀಕರಣ ಈ ಮೂರಲ್ಲಿ ಒಂದು ಕ್ವಶನ್ ಫಿಕ್ಸ್ ಆಗಿರುತ್ತೆ 10 ಮಾರ್ಕ್ಸ್. ಅದನ್ನು ನಾನು ಮುಂದೆ ವಿಡಿಯೋಗಳಲ್ಲಿ ಹೇಳ್ತೇನೆ. 7ನೇ ಅಧ್ಯಾಯದಲ್ಲಿ ಒಂದು 10 ಅಂಕದ ಪ್ರಶ್ನೆಯನ್ನು ಓದಬೇಕು, 2ನೇ ಅಧ್ಯಾಯದಲ್ಲಿ ಒಂದು 10 ಅಂಕದ ಪ್ರಶ್ನೆಯನ್ನು ಓದಬೇಕು. ಫಿಕ್ಸ್ ಮುಗಿದು ಹೋಯ್ತು. ಹಾಗಿದ್ರೆ 2 ಅಂಕದ ಪ್ರಶ್ನೆಗಳನ್ನು ಯಾವ ರೀತಿ ಓದ್ಬೇಕು ಸರ್? ಹಾಗಿದ್ರೆ 1ನೇ ಚಾಪ್ಟರ್ನ ತೆಗೆದುಕೊಂಡು ಬಿಡಿ, 3 ಬರ್ತಾ ಇದೆ. 2 ಮಾರ್ಕ್ಸಿನ ಪ್ರಶ್ನೆ ಕೇವಲ 2 × 5 10, 4 ಪ್ರಶ್ನೆ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ. 4 ಪ್ರಶ್ನೆ ಎಕ್ಸ್ಟ್ರಾ ತೆಗೆದುಕೊಂಡು ಏನು ಮಾಡೋದು? 1ನೇ ಚಾಪ್ಟರ್ 2 ಮಾರ್ಕ್ಸಿಗಾಗಿ ಓದೋಣ. ಅದೇ ರೀತಿಯಾಗಿ 8ನೇ ಚಾಪ್ಟರ್ ಅಥವಾ 9ನೇ ಚಾಪ್ಟರ್, 8ನೇ ಅಥವಾ 9ನೇ ಚಾಪ್ಟರನ್ನು ತೆಗೆದುಕೊಳ್ಳೋಣ ಓದಲಿಕ್ಕೆ ಅಷ್ಟೇ, ಸಿಂಪಲ್ ಆಗಿ. 8ನೇ ಚಾಪ್ಟರ್ ಆದರೂ ಓದಿ, 9ನೇ ಚಾಪ್ಟರ್ ಆದರೂ ಓದಿ. ಇಲ್ಲಿ ನೋಡಿ 2 ಬರ್ತಾ ಇದೆ, ಇಲ್ಲಿ 2 ಬರ್ತಾ ಇದೆ, ಇಲ್ಲಿ 3 ಬರ್ತಾ ಇದೆ, 5 ಆಯಿತು. ನಮ್ಮ ಟಾರ್ಗೆಟ್ ಫಿಕ್ಸ್ ಮುಗಿದೋಯ್ತು. ಯಾಕೆ ತಲೆ ಕೆಡಿಸ್ಕೊಳ್ಳೋದು ಸುಮ್ಮನೆ? 2 ಅಂಕದ ಪ್ರಶ್ನೆ ನಾನು ಓದ್ತೀನಿ ಅಂತಂದರೆ ಇದು 3ನೇ ಅಧ್ಯಾಯ ಏನಿದೆಯಲ್ಲ ಇಲ್ಲಿ ಓದಿ ಯಾವುದಾದ್ರೂ ಒಂದು ವಿಸ್ತರಿಸಿ ಯಾವುದೋ ಒಂದು ಕೇಳ್ಬೋದು, ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಅಲ್ಲಿದೆ. ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ಹಾಗಿದ್ರೆ 1 ಅಂಕದ ಪ್ರಶ್ನೆ 20 ಇದೆ, ಇವನ್ನೆಲ್ಲವನ್ನ ಎಲ್ಲ ಚಾಪ್ಟರ್ನಿಂದ ಓದಲೇಬೇಕಾಗುತ್ತೆ, ಅದು ಅನಿವಾರ್ಯ. ಇದಿಷ್ಟು ರಾಜ್ಯಶಾಸ್ತ್ರದ Blueprint. ಇನ್ನೆರಡು ವಿಡಿಯೋ ಮಾಡಿದ್ದೇನೆ, ಅದನ್ನು ಲಿಂಕಲ್ಲಿ ಕೊಡ್ತಾ ಇದ್ದೇನೆ. ಹಾಗಿದ್ರೆ ಇದನ್ನ ಥೆರಾಟಿಕಲಿ ಓದೋಣ. ಈಗ ನೋಡಿ, 10 ಅಂಕದ ಪ್ರಶ್ನೆಗೆ ಯಾವ್ಯಾವುದನ್ನು ಓದಬೇಕು? ಕೇವಲ ನೋಡಿ 2 ಮತ್ತು 7ನೇ ಅಧ್ಯಾಯವನ್ನು ಓದಿ, ಆಯ್ತಾ? ಅದೇ ರೀತಿಯಾಗಿ 5 ಅಂಕದ ಪ್ರಶ್ನೆಗೆ ಕೇವಲ 4, 6 ಮತ್ತು 8ನೇ ಅಧ್ಯಾಯವನ್ನು ಓದಿ. ದಯವಿಟ್ಟು ಇಷ್ಟೇ ಓದಿ, ಜಾಸ್ತಿ ಓದೋದ್ರಿಂದ ಏನೂ ಲಾಭ ಇಲ್ಲ. ಇನ್ನು ನೆಕ್ಸ್ಟ್ ಏನಂತಂದರೆ, ಯಾರು ಕಷ್ಟಪಡ್ತಾ ಇದ್ದಾರೆ ಪಾಸ್ ಆಗಲಿಕ್ಕೆ ಅವರಿಷ್ಟೇ ಓದಿ. 2 ಅಂಕದ ಪ್ರಶ್ನೆಗೆ ಕೇವಲ 1, 8 ಅಥವಾ 9ನೇ ಅಧ್ಯಾಯವನ್ನು ಓದಬೇಕು. ಇನ್ನೊಂದು ಲಾಸ್ಟ್ ಕೊನೆಯದಾಗಿ 1 ಅಂಕದ ಪ್ರಶ್ನೆಗಳಿಗೆ 1ರಿಂದ 9ರವರೆಗೆ ಓದಲೇಬೇಕು. ಇದು ಕಡ್ಡಾಯ, ಇದು ಅನಿವಾರ್ಯ. ಇಂಗ್ಲೀಷ್ ಮೀಡಿಯಮ್ ಆದರೂ ಆಗಲಿ, ಕನ್ನಡ ಮೀಡಿಯಮ್ ಆದರೂ ಆಗಲಿ, ಇದನ್ನಿಷ್ಟನ್ನು ಓದಿದರೆ ಆರಾಮಾಗಿ 80 ಅಂಕ ನೀವು ಗಳಿಸ್ತೀರಾ. ಮುಂಬರುವ ವಿಡಿಯೋಗಳಲ್ಲಿ ನಾನು ಫಿಕ್ಸ್ ಕ್ವಶನನ್ನು ಕೊಡ್ತಾ ಇದ್ದೇನೆ. Blueprint ಆಧಾರಿತ ಚಾಪ್ಟರ್ಗಳ ಮೇಲೆ ಫಿಕ್ಸ್ ಕ್ವಶನ್ ಯಾವುದು ಅದನ್ನು ಕೊಡ್ತಾ ಇದ್ದೇನೆ. ಜಸ್ಟ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಎಲ್ಲ ಥರದ ಈ ಒಂದು PDF ಅನ್ನು ನಾನು ಅಲ್ಲಿ ಕೊಡ್ತಾ ಇದ್ದೇನೆ. ನಿಮ್ಗೆ ಎಲ್ಲ ಥರದ PDF notes ನಿಮ್ಗೆ ಅಲ್ಲಿ ಸಿಗುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನಡೀರಿ, ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.